ಆತಿನ್ನ ಇಷ್ಟೆಲ್ಲ ಆದ್ಮ್ಯಾಗ ನಾನು ನಿನ್ನ ನಿನ್ ಯಾವ್ದ ಕಾರಣಕ್ಕೂ ಮನೆಗೆ ಇಟ್ಕೊಳಲ್ಲ. ಕಟ್ಕ ಕಟ್ಕ, ನೀನ್ ಹೆಂಡತಿ ಮಕ್ಕಳು ಎಲ್ಲಾರನ್ನು ಕಟ್ಕೊಂಡು ನೀನ್ ಗಂಟು ಮುಟ್ಟಿ ಕಟ್ಕೊಂಡು ತೊಲಗ್ಲ ನನ್ನ ಮನೆಯಿಂದ, ನಂದಿದ ಮನಿ.
ನಿಂದೊಬ್ಬಕಿದ ಅಲ್ವೇ ಇದು? ತಾತ ಮುತ್ತಂದ್ರ ತಾತ ಮುತ್ತಾತರ ಮನಿ ಇದು, ನಿಂದೊಬ್ಬಕಿದ ಅಲ್ಲ, ಅಪ್ಪಂದು ಅಷ್ಟ ಅಲ್ಲ. ಏನ ನಾನು ಈ ಮನಿ ವಂಶಸ್ಥನ ಅದೀನಿ, ನನಗೂ ಈ ಮನ್ಯಾಗ ಎಲ್ಲಾನು ಸೇರುತ್ತೆ ಆಸ್ತಿನು. ನಾನು ಒಬ್ಬತ್ನ ಗಣಮಗಂತಿರೋದು. ಭಾಳ ನೀನು ಮಾತಾಡಕ್ ಹೋಗ್ಬೇಡ.
ಬಿಡ್ಲಾ? ಕೈ ಬಿಡಲ್ಲ ಸೀನಾ.
ನೋಡೆ ಬಾ, ನಿನ್ ಮೇಲೆ ಭಾಳ ಗೌರವ ಐತಿ, ತಾಯನ್ನ ಮಮಕಾರನೂ ಐತಿ, ಅದನ್ನೆಲ್ಲ ಕೆಡ್ಸಬೇಡ, ಹೇಳಕತ್ತಿ ನೋಡು. ನಡಿ ಲಕ್ಷ್ಮಿ, ಹೋಗಣ ನಾವು.
ಎಲ್ಲಿಗ್ರಿ ಹೋಗೋದು? ಎಲ್ಲಿಗೆ ಹೋಗೋದು ಅಂತೀನಿ? ಲಕ್ಷ್ಮಿನೂ ಬರಲ್ಲ, ಲಕ್ಷ್ಮಿ ಮಕ್ಕಳು ಎಲ್ಲಿಗೂ ಬರಲ್ಲ. ಬರ್ಲಿ, ನಾನು ಅಲ್ಲಿ ಅಕ್ಕನ್ ಬಿಟ್ಟು ಬಂದೀನಿ. ನಾನು ಮಾಡಕ ಬಹಳ ಕಾರ್ಯ ಅದಾವಿನ್ನ ಮುಂದ. ನಾನು ಇಲ್ಲಿ ಏನೇನ್ ರಗಳೆ ಆಗತ್ತಾನ ಅಂತ ನೋಡಕ ಬಂದೀನಿ. ನಾನು ಪದ್ಮಕ್ಕ ನನ್ನ ಮಕ್ಕಳು ಇದ ಮನೆಯಾಗ ಇರ್ತೀವಿ. ಯಾರ ಅಪ್ಪು ಗುಡದಾರ ಇದ್ರ ಹೊರಗೆ ಹಾಕ್ರಿ ನಮ್ಮನ್ನ.
ಬೇಡ ಲಕ್ಷ್ಮಿ, ಬೇಡ. ನನ್ನ ಮಗನ ಜೀವನನ ನಾನು ಪಣಕ್ಕಿಟ್ಟು ಆಸ್ತಿ ತಗೊಂಡು ಏನು ಬದುಕಬೇಕಾಗಿರೋ ಅವಶ್ಯಕತೆ ಇಲ್ಲ. ಬೇಡ, ಹೋಗಣ ನಡಿ.
ನಾನೇನು ಬರಲ್ರಿ, ನಾನೇನು ಬರಲ್ಲ. ಎಲ್ರಿ ಎಷ್ಟ್ ದಿನ ಅಂತ ಹೆದ್ರಿ ಹೆದ್ರಿಲಿ ಓಡ್ಲ್ರಿ ನಾನು? ಆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಎಷ್ಟ್ ದಿನ ಓಡ್ಲಿ ನೋಡ್ರಿ. ನನಗೂ ಗೊತ್ತೈತಿ ಕಾನೂನು ಕೋರ್ಟು ಕಚೇರಿ ಓಡಾಡೋದು. ನಾ ಓಡಾಡ್ಲಿಲ್ಲ ಅಂದ್ರೂ ಶಾನ್ ಬೋಗ್ರದಾರ, ಪಾಟೀಲ್ರದಾರ, ಊರಾಗ ಪಂಚಾಯಿತಿ ಅಂತ ಐತಿ. ಅದ್ ಹೆಂಗ್ ನಮ್ಮ ಅತ್ತಿ ನನಗೆ ಆಸ್ತಿ ಕೊಡೋದಿಲ್ಲ ನಾನು ನೋಡ್ತೀನಿ. ಆಸ್ತಿ ಅಂದ್ರೆ ಏನೈತೆ ಅನ್ನೋದು ನನಗೂ ಗೊತ್ತೈತಿ. ಅದ ಇರ್ಲಿ, ಗೇಣ ಕುಂಟೆನ ಏನ ನನಗ್ ಬರ್ಬೇಕಾದಿದ್ದು ನನ್ನ ಮಕ್ಕಳಿಗೆ ಸೇರ್ಬೇಕಾಗಿದ್ದು ಸೇರ್ಲೇಬೇಕು ಅಷ್ಟ.
ಯವ್ವ, ಏನ್ ಬೇ ನೀನು?
ಮೆಲ್ಕ ಮೆಲ್ಕ ಹಗರ್ಕಿಲೆ ಮುದಿಗಳಿಗೆ ಮುಕ್ಕಳಾಗಿನ ಸೊಕ್ಕು ಜಾಸ್ತಿ ಗೀತಿ. ಅದಕ್ಕ ತಾನು ಹೆತ್ತ ಮಗನ ಸರ್ವನಾಶ ಆಗ್ಲಿ ಅಂತ ಶಾಪ ಹಾಕ್ತಾಳ. ಅದು ನಿಂಗೇನು ಅಂತಿಮಗಳಿಗೆ ಬಂದತ್ತೇನ ಗೊತ್ತಿಲ್ಲ, ನಿನಗೇನು ಹೋಗಂತ ಬಂದತ್ತ, ನಿನಗೇನು ಅನಗಾಲ ಬಂದತ್ತೇನ. ಅದಕ್ಕ ಹಿಂಗತ ಉರಿಯಾಕತ್ತೀನಿ ಅಡ್ಡಡ್ಡ.
ನಿನ್ ನೋವಾತನ?
ಅಬಾ ಬಾ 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 ಬಾ, ಅದು ಯಾವಾಗ್ಲ ಸೀನ? ಅದು ಯಾವಾಗ ಗಂಡ ಹೆಂಡತಿಗೆ ಹೆಂಡತಿ ಗಂಡನ ಮ್ಯಾಗ ಇಂಥ ಪರಿ ಪ್ರೀತಿ ಬಂತ್ಲ? ಆ ಅಬಾ ಬಾ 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 ಬಾ, ಗಂಡಗ್ ಬೈದ್ರ ಹೆಂಡತಿಗೆ ಉರಿತೈತಿ, ಹೆಂಡತಿಗೆ ಬೈದ್ರ ಗಂಡಗ್ ಉರಿತೈತಿ. ಅಯ್ಯ ನೋಡ್ಬೇಕಾದ ಬಿಡು, ನೋಡ್ಬೇಕಾದ. ಏ ಬಾರಿ ಚಲೋ ನಡ್ಸಿರಿ ನಾಟಕನ.
ಹೇಳೋದ್ ಕೇಳ ಲಕ್ಷ್ಮಿ, ಇದು ಎಂದೂ ಸರಿ ಹೋಗದೆ ಇರೋದು. ನನ್ನ ಮಗ್ ಏನಾರಾದ್ರೂ ಖರೇನ ನಾ ಬದುಕೋದಲ್ಲ, ಹೇಳಾಕತ್ತೀನಿ.
ಇಲ್ರಿ, ನಾನಂತರ ನಿರ್ಧಾರ ಮಾಡೀನಿ. ಈಕಿ ಎಲ್ಲಿ ಹೋದ್ರು ನಮ್ಮನ್ನು ಬದುಕಕ್ ಬಿಡದಲ್ಲ ನಮ್ಮತ್ತಿ, ನನಗ್ ಗೊತ್ತೈತಿ. ನಾವ್ ಬದುಕ್ಬೇಕು, ಇಲ್ಲೇ ಇದ್ದ ಇಲ್ಲೇ ಇದ್ದ ಬದುಕ್ಬೇಕು, ನಾವ್ ಬಾಳಿ ತೋರ್ಸ್ಬೇಕು. ನಾನ್ ನಿರ್ಧಾರ ಮಾಡಾಗೈತಿ. ಅದಕ್ಕೆ ನನ್ನ ಮಕ್ಕಳು ನನಗೆ ಸಾಥ್ ಕೊಡ್ತಾರ, ನೀವು ಸಾಥ್ ಕೊಡಬೇಕು, ಪದ್ಮಕ್ಕನು ಸಾಥ್ ಕೊಡ್ತಾಳ. ಅಷ್ಟ ಮುಗಿದ್ ಹೋತು. ಏನು ಮತ್ತಿನ್ ಯಾರು ಏನು ಮಾತಾಡ್ತಕ್ಕದ್ದಲ್ಲ ಇಲ್ಲಿ, ತಿಳ್ತಾ? ಅದೇನ ಬಂದ್ರು ನಾನು ನೋಡ್ಕೋತೀನಿ. ನನ್ನ ಮಕ್ಕಳಿಗೆ ನಾನು ಬೆನಗಾ ಬೆನಗಾವಲಾಗಿರ್ತೀನಿ ರೀ, ನಾನು ಬೆನಗಾವಲಾಗಿರ್ತೀನಿ. ಅದಾಳ ಪದ್ಮಕ್ಕದಾಳ, ಅಕ್ಕಿ ಹೊಟ್ಟೆಗೂ ನಾನು ಇನ್ನೊಂದು ಕೂಸುಟ್ಟುತ್ತೆ, ಅದಕ್ಕೂ ನಾನು ನಮ್ಮ ಅಕ್ಕ ಇದ್ದ ಇರ್ತೀವಿ.
ನಾನು ಇರ್ತೀನವ, ನಾನು ಇರ್ತೀನಿ ತಾಯಿ. ಖರೇನ ಲಕ್ಷ್ಮಿ, ನಾನು ಬೇಕಂತ ಅಷ್ಟೆಲ್ಲ ಮಾತಾಡ್ಲಿಲ್ಲವ, ನನಗೆ ಎಂಥ ದುರ್ದ್ವೇಷನೂ ಇರ್ಲಿಲ್ಲವ. ಹೇಳ್ಬಿಡು ಸುನೀತವ್ಗ, ಪಾಪ ಏನು ಬ್ಯಾಸರ ಮಾಡ್ಕೊಂಡಳ ಏನ. ಕೇಸತ್ತನ್ರಿ ಹೊರಗೆ ಸೌಂಡ್? ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಟೈಮು ಹನ್ನೊಂದುವರೆ, ನಾ ವಿಡಿಯೋ ಮಾಡಕತ್ತೀನಿ. ನಾನಂತರೂ ವಿಡಿಯೋ ಮಾಡೋಕೆ ನಂಗೆ ಬೆಳಗ್ಗೆ ಆಗಲ್ಲ ಅಂತೇಳಿ ಮಾಡ್ತೀನಿ. ಕೇಸತ್ತನ್ರಿ? ಹಿಂಗೋ ಚೀರ್ತಾಳ್ರಿ, ಹಗುಲಂತಿಲ್ಲ ರಾತ್ರಿ ಅಂತಿಲ್ಲ. ಅದಂತರೂ ಸಣ್ಣ ಕಳಲ್ಲ ಐತಿ, ಅದಕ್ಕೆ ಅರ್ಥ ಆಗಂಗಿಲ್ಲ. ಈಕಿ ಮುದುಕಿ ಆಗಳಲ್ಲ, ಈಕಿ ಗೊತ್ತಾಗಲ್ಲ. ಯಪ್ಪ, ಮುಂಜಾನೆ ಇನ್ನೂ ಆರು ಗಂಟೆ, ನಾ ಮೊದ್ಲ ಲೇಟಾಗಿ ಮಕ್ಕೊಂಡಿರ್ತೀನಿ, ನಂಗೆ ಕಣ್ಣು ಬಿಡೋಕ್ಕಾಗ್ತಿರಲ್ಲ. ಯಾ ಯಾ ಅಂತ ಚಾಲು ಮಾಡ್ಬಿಡ್ತಾಳ. ಮುಗಿದು ಹೋತಲ್ಲ ಈಗ ನನ್ನ ನಿದ್ದೆ, ಎದ್ದ ಕುಂತು ಬಿಡ್ತೀನಿ. ಸಾರಿ ಸಾರಿ, ನಡಕ್ ಮಾತಾಡ್ಬೇಡ್ರಿ ಅಂತೀರಿ, ಬಟ್ ಅದು ಬಂತು ಮಾತಾಡಿದೆ, ಸಾರಿ. ಲಕ್ಷ್ಮಿ, ನನಗೆ ಇವತ್ತೊಂದು ಧೈರ್ಯ ಬಂತವ.
ಅಣ್ಣ.
ನನ್ನ ತಂಗಿ ಎಂಥ ದೊಡ್ಡ ಜಾತ್ರೆಯಾಗಿ ಬಿಟ್ಟು ಬಂದ್ರೂ ಪಾರಾಗಿ ಬರ್ತಾಳ ಅಂತಂದು ನನಗೆ ಇವತ್ತು ಧೈರ್ಯ ಬಂತ ತಾಯಿ. ಇನ್ನು ನಾನಂತ್ರ ಯಾವ್ದ ಕಾರಣಕ್ಕೂ ತಲೆ ಕೆಡಿಸ್ಕೊಳಲ್ಲ. ನಾನು ಯಾವುದು ಬೇಕಂತ ಮಾಡಿಲ್ಲವ, ಕ್ಷಮಿಸ್ಬಿಡು ಆತಂದ್ರೆ. ನಾ ಬರ್ತೀನವ, ನನಗೆ ಹೊತ್ತಾಗುತ್ತಾ?
ಆತಣ್ಣ, ಬ್ಯಾಸರ ಏನು ಮಾಡ್ಕೊಂಡಿಲ್ಲ ತಗೋ, ನಾವು ಹೇಳ್ತೀನಿ ಸುನೀತಾಗ. ಬೇಕಾರ ಅಲ್ಲಿ ಪದ್ಮಕ್ಕನ ಮನೆಗೆ ಅದಾಳ, ಬೆಟ್ಟಾಗ ಹೋಗ್ಬಿಡು, ಆಕಿಗೂ ಖುಷಿ ಆಗುತ್ತ ಹಿಂಗೆಲ್ಲ ಆತಂತ ಹೇಳ್ದಂದ್ರ ಅದಕ್ಕೆ.
ಹ್ಞೂ, ಅಷ್ಟು ಮಾಡ್ತೀನಿ ತಗೋ, ಹೇಳೋಕ್ಕಿನಂತ. ಬರ್ಲ್ಯಾ ಇವನ?
ಹ್ಞೂ ಅಣ್ಣ, ಹೋಯ್ ಬಾ. ನಂದು ತಪ್ಪಾತಣ್ಣ, ನೀನೇನ ಮಾತಾಡ್ದೆ ಅಂತ ಹೇಳಿ ನಾನು.
ಇರ್ಲಿ ಇರ್ಲಿ ಇರ್ಲಿ, ಅದು ಸಜ್ಜಕವ, ಅದು ಸಜ್ಜಕೈತಿ. ನೀ ಹೇಳಿದ್ದೇನು ಸಜ್ಜಕೈತಿ ಬಿಡ. ಜೇರ್ ಕರ್ತ ಹಂಗ ಆಗಿತ್ತಂದಿದ್ರೆ ಅದು ಬೇರೆ ಇತ್ತ, ಅದು ಉದ್ದೇಶ ನಂದು ಅದು ಆಗಿರ್ಲಿಲ್ಲ. ಖರೇನ, ನಿನ್ನ ಮ್ಯಾಗಲ ಕಾಳಜಿ, ನಿನ್ನ ಮ್ಯಾಗಲ ಪ್ರೀತಿಗೆ ಮಾಡಿನವ. ಬರ್ತೀನಿ ತಾಯಿ, ಬರ್ತೀನಿ ಮಾವರ, ಬರ್ತೀನಿ ಅಪ್ಪ. ಇರಣ್ಣ, ಯಾವ ಕವಿತಾ, ಹುಷಾರಾಗಿರ್ಯವ. ಏನು ನೋಡ್ರಿ, ಮನ್ಯಾಗನ ಸಾಕ್ಬಿಟ್ರಿ ನೀವು ಹೆಬ್ಬಾವನ್ನ, ಒಂದಿಟ್ಟು ಹುಷಾರಾಗಿರ್ರಿ. ಬರ್ತೀನಾ ನಾನು? ಹ್ಞೂ ಮಾವ, ಹೋಗ್ಬಾ ಮಾವ.
ಹ್ಮ್ ಹೋಗ್ಬಾ ಮಾವ. ಯವ್ವ, ಈಗ ಕೆಬ್ಬಣಕ್ಕಾದತ್ ಬೇ, ಹೊರಗೆ ಹಾಕಿಬಿಡು. ಈಕ ಯಾಕ ನನಗನ್ಸುತ್ತ ಈ ಮನಿ ಮ್ಯಾಗ ಮತ್ತ ಹೊಲದ ಮ್ಯಾಗ ಕಣ್ಣ ಕೇಳ. ಮತ್ತೀಗ ಕಿದ್ ಮದ್ವಿ ಮಾಡಲ್ಲ ಸುನಿತಿದು, ಮತ್ತ ಅವ ಏನ್ರ ಕೇಳಾನ ಏನ ವರದಕ್ಷಿಣೆ ಗಿರದಕ್ಷಿಣೆ ಅಂತೇಳಿ. ಬಹುಶಃ ಭಾಳ ಮಾಡಿ ಈ ಮನಿನ ಸುನೀತಿಗರ ಕವಿತಿಗರ ಕೊಟ್ಟು ಹೊಲಾನು ಇಬ್ಬರದ ಕೊಬ್ಬರಿ ಕೊಟ್ಟು ಸಾಗ್ ಹಾಕ್ಬೇಕಂತ ಮಾಡ್ಯಾಳ ಬೇ. ನಮ್ ಕೈಯ ಚಿಪ್ ಕೊಡ್ತಾಳ ಯವ್ವ, ಹೊರಗ್ ಹಾಕಿ ಬುಸುಡಿನ. ಏ ಯವ್ವ, ಯವ್ವ, ಕುತ್ತಿಗೆ ನುಚ್ಚುತ್ತಿಲ್ಲಲೇ. ಏಯ್ ಯವ್ವ. ನಾನು ನಿಮ್ಮ ಅಣ್ಣನ ಹೆಂಡತಿ ಏನು ಅತ್ತಿಗೆಮ್ಮ. ಅತ್ತಿಗೆಮ್ಮ ಅಂದ್ರ ತಾಯಿ ತಾಯಿ ಸಮಾನ ಅಂತಾರ. ನಿನಗೇನ್ರ ಖಬರ್ ಐತಿ? ಆ ನಿನಗೇನ್ರ ಸಂಬಂಧದ ಸಂಬಂಧದ ಬೆಲೆ ಗೊತ್ತೈತಿ? ಆ ನಾಚಿಗೇಡಿ ಬೋಸುಡಿ ಅಂತೀಯ ನೀ ಬೋಸುಡಿ. ಮೊದ್ಲನ ನೀ ಸಣ್ಣಕ್ಕಿದ್ದಾಗನ ಏಕ್ ವಚನ ನಾನು ಕರ್ದಿದ್ದಲ್ಲ ಲಕ್ಷ್ಮಿ ಅಂತಂದ, ಅವಾಗನ ಬಾಯಾಗ ಚಪ್ಪಲಿ ಇಟ್ಟು ಹೊಡೆದಿದ್ ನಿಂದಿದ್ರ ಇಷ್ಟೆಲ್ಲ ನೀ ಮಾತಾಡ್ತಿದ್ದಿಲ್ಲ ಇವತ್ತ. ಹೇಳ್ತೀನಿ ಕೇಳ, ನನ್ನ ಮಕ್ಕಳು ಹೆಂಗ ಮನಿ ಬಾಳ ಮಾಡ್ತಾರ ಇವತ್ತಿಂದ ನನ್ನ ಮಕ್ಕಳ ಜೊತೆಗೆ ನೀನು ಈ ಮನಿ ಮಗಳ ಕೆಲಸ ಮಾಡ್ದಿ ನಿನಗ ಕೂಳು ನೀರು ಸಿಗುತ್ತಿ ಮನ್ಯಾಗ. ಇಲ್ಲ ಅಂದ್ರೆ ಕುತ್ತಿಗೆಚ್ಕಿನಲ್ಲ ಅದನ್ನ ಇನ್ನೊಂಚೂರು ಜೋರ್ ಹಿಚ್ಕಿನಿ ಅಂದ್ರೆ ನೀ ಹೊಕ್ಕಿದ್ ಶಿವನ್ ಪರಮಾತ್ಮನ ಪಾದ ಸೇರ್ಕಂಡ.
ಆಮೇಲೆ ಮದ್ವಿನೂ ಇಲ್ಲ ಮುಂಜಿನೂ ಇಲ್ಲ ತಿಳ್ಕ. ಇನ್ನೊಮ್ಮೆ ಏನ್ರ ನನಗೆ ಏಕೋಚಿಂದ ಕರಿಬೇಕಲ್ಲ, ಆಮೇಲೆ ನನ್ನ ಮಕ್ಳ ಕೈಯಿಂದ ಏನ್ರ ಕಸ್ಕೊಂಡ್ ತಿನ್ನೋದು, ನನ್ನ ಮಕ್ಳಿಗೆ ಏನ್ರ ಅನ್ನೋದು ನಾ ನೋಡ್ಬೇಕಲ್ಲ. ಕುತ್ತಿಗೆಚ್ಗದಲ್ಲ ಅಡ್ಡಡ್ಡ ಉದ್ದುದ್ದ ಸೀಳಿ ತಲಬಾಕಕ್ಕ ನೇತ್ ಹಾಕ್ಬಿಡ್ತೀನಿ ಹಂದಿ ಅಂತಕ್ಕೆ. ಬಿಡಲ್ಲೇ ನನ್ನ ಮಗಳನ್ನ, ಎಷ್ಟು ಧೈರ್ಯ ಐತಿ ನಿನಗ? ಯವ್ವ ಕುತ್ತಿಗೆ, ಅಯ್ಯವ್ವ ಈಕಿ ಮೈಯಾಗೆ ಅಂಬೆ ದೇವ್ಗೆ ಬಂದತಂಬೆ. ಯವ್ವ ಕರೆ ಬೇ, ಏಕಿ ಪದ್ದಿ ಸೇರಿ ಏನ ಮಾಡ್ಸ್ಕೊಂಬಂದಾರ, ಅದಕ್ಕ ಈಕಿ ಮೈಯಾಗ ಯಾವ್ದ ಒಂದು ಹೆಣ್ ದೇವ್ ಬಂದಿರೋದಂತ್ರ ಖರೆ ಐತಿ. ಇಲ್ಲ ಅಂದ್ರೆ ಹಿಂಗ ಬ್ರಹ್ಮರಾಕ್ಷಸ ಆಡ್ದಂಗ ಆಡ್ತಿದ್ಲಂಬೆ. ಯಪ್ಪ ಕರೆನ ಕೇಶಂಬ ಬೇ, ಭಟ್ರ ಹತ್ರ ಹೋಗಿ ಕರೆನ ಕೇಶಂಬ. ಮೊದ್ಲು ನನಗ ಧೈರ್ಯ ಇರ್ಲಿಲ್ಲ, ಇವಾಗ ಧೈರ್ಯದ ಜೊತೆಗೆ ಬಂಡತನೂ ಬಂದೈತಿ. ನಿಮ್ಮಂಗ ನಾನು ಬಂಡ್ಗೆಟ್ ನಿಂತೀನಿ. ಯಾಕಂದ್ರ ನನ್ನ ಜೀವದ ಪ್ರಶ್ನೆ ಆಗಿದ್ರೆ ನಾ ಇದುವರೆಗೂ ತಲೆ ಕೆಡ್ಸ್ಕೊಂಡಿಲ್ಲ. ನನ್ನ ಮಕ್ಕಳ ಜೀವನ ತೆಗೆದುಕೊಂಟಿ ಅಂದ್ಮ್ಯಾಗ ನೋಡೋಣ, ನೀನ ನಾನು ನೋಡೋಣ, ಈ ಮನ್ಯಾಗ ಇರ್ತೀನಿ. ಹೇಳಿಲ್ಲ ಅಪ್ಪ ಗುಡ್ದವ್ರು ಯಾರ ಇದ್ರ ತಡೀರಿ ಅಂತ ಹೇಳಿ ಹೇಳ್ತೀನಿ ಕೇಳು. ನಾ ಸೊಸೆಯಾಗಿ ಏನ್ ಕರ್ತವ್ಯ ಮಾಡ್ಬೇಕ ಮಾಡ್ತೀನಿ. ನಿನ್ನ ಕೈಲಾದ್ರ ಅತ್ತಿಯಾಗಿ ನೀನ್ ಏನ್ ಮಾಡ್ಬೇಕ ಮಾಡು, ಇಲ್ಲ ಯಾವ್ದ್ರ ಒಂದ್ ಮೂಲೆ ಇಟ್ಕೊಂಡು ಬಿದ್ದಿರು ಅಷ್ಟ. ಉರಿಲೇ ಉರಿ, ಇವತ್ತು ನಿಂದೈತಿ ಕಾಲ, ನನಗೂ ಒಂದು ಕಾಲ ಬರುತ್ತ, ನಾನ್ ಹೆಂಗ್ ಉರಿತಿ ನೀನ್ ನೋಡಕಂತೆ ಅಂತ. ಬಿತ್ರಿ ಹಳೆ ಬಿತ್ರಿ, ಎದ್ ಬಾ ಕಮ್ಲಿ, ಹೋಗಣ ನಾವು. ರೀ ಅಂದಂಗ ನೀವೇನು ವಾಪಸ್ ಕೆಲ್ಸಕ್ಕೆ ಹೋಗ್ತೀರೇನ?
ಇಲ್ಲ, ಈಗೇನು ಕೆಲ್ಸಕ್ಕೆ ಹೋಗಲ್ಲ, ನಾಳೆ ಹೋದ್ರೆ ಹೋಗ್ಬೇಕು. ಆ, ಮತ್ತೆ ನಾಳೆ ಏನು ಇಲ್ಲ ಅಂತ ಹೇಳೋಣ ಅದ್ ಕುಲುಮಿ ಕೆಲ್ಸದ ನೋಡೋಣ. ಮತ್ತೇನು ಇಲ್ಲ ಅಂದ್ರೆ ಮತ್ತೆ ಏಕ ಏನಾತ?
ಏನಿಲ್ಲ, ಮತ್ತ ಸುಂತಾವನ್ನಾಗೆ ಗಂಡ ಮನೆ ಬಿಟ್ಟು ಬರ್ಬೇಕಾ? ಈಗ ನಾನು ಹೋದ್ರ ಹುಡುಗರ ಹತ್ರ ಯಾರು ಇರೋದಿಲ್ಲ, ಅದಕ್ಕೆ ಮತ್ತ ನಾನು ನೀವು ಹೋಗಿ ಬಿಟ್ಟು ಬರೋನು. ಪದ್ಮಕ್ಕ ಇಲ್ಲೇ ಇರ್ತಾಳ, ಮತ್ತೆ ಆಕಿ ಬಸರೊಂದದಾಳ ಚಕಡೆ ಆಗಲ್ಲ, ಅಲ್ಲಿವರೆಗೂ ದಕ್ಕಡಿಗೆ ಬ್ಯಾಡ ಅಂತಿ ನಾನು ಅದಕ್ಕೆ.
ಯವ್ವ, ಸುಂತಕ್ಕ ನಾಳೆ ನಮ್ಮನ್ ಬಿಟ್ಟು ಹೋಗ್ಬಿಡ್ತಾಳ ನನ್ನ ಗಂಡ ಮನೆಗೆ.
ಹ್ಞೂನಪ್ಪ, ಮತ್ತ ಇವತ್ತೆಲ್ಲ ನಾಳೆ ಹೋಗಬೇಕಾ ಅಕ್ಕ? ರೀ ಅಂದಂಗ ಹಂಗ ಅವಸರದಾಗ ತಾಳಿ ಕಟ್ಟಿಸ್ಬಿಟ್ರು ಎಲ್ಲಾರು. ಚಂದಾಗ ಕುಂದ್ರಿಸಿ ಇಬ್ರಿಗೂ ಗಂಡ ಹೆಂಡತಿಗೆ ಆರತಿ ಮಾಡಿ ಚಂದಾಗ ಆಕಿಗೆ ಉಡಕ್ಕಿ ಹಾಕಿ ಒಂದ್ ಐದು ಮನಿಗೆ ಕಳ್ಸಾನನ್ರಿ. ಏನಂತೀರಿ? ಒಂದ್ ಚಂದಾಗ ಒಂದ್ ಸೀರೆ ತಗೊಂಬಂದು ಇಲ್ಲೇ ಊರಾಗನ ಮಾಡ್ತಾಳಲ್ಲ ಶಾರವಕ್ಕ, ಆಕಿ ಹತ್ರನ ಒಂದು ಚಂದದ ಒಂದ್ ಸೀರೆ ತಗೊಂಬರ್ರಿ, ಚಂದಾಗ ಉಡಿ ತುಂಬಿ ಕಳ್ಸನು.
ಹೌದಾ? ಹ್ಞೂ ಆತು, ಹಂಗ ಮಾಡೋಣಂತ. ಉಡಿ ತುಂಬ ಕಳ್ಸುನು, ಉಡಕ್ಕಿ ಹಾಕಿ ಯಾವತ್ತು ಕರ್ಕೊಂಡು ಹೋಗ್ತಾರಂತ. ಮತ್ತು ಹೋಗಿ ಮಾತಾಡ್ರ ಬಾ ಅನ್ಬೇಕಿತ್ತು ಶಾನ್ ಬೋಗ್ರಿಗೆ. ಮತ್ತು ಅಲ್ಲಿ ಹೋದ್ಮ್ಯಾಗ ಅವ್ರ ತಂಗಿ ಮಾವ ಏನ್ರ ಅಂತಾರ ಏನು?
ಇಲ್ಲಿಲ್ಲ ಅಂದ್ರ ಮನಿ ತುಂಬಿಸ್ಕೊಳೋ ಶಾಸ್ತ್ರ ಎಲ್ಲ ಆ, ಇದ ಮನ್ಯಾಗನ ಮಾಡಿದ್ರೆ ಚಲೋ ಅಂತೀನಿ ನಾನು. ಆ, ಅಂದ್ರೆ ಗಂಡನ ಮನ್ಯಾಗ ಮಾಡ್ಬೇಕಲ್ಲ, ಅದು ಮತ್ತ ಅದು ಮತ್ತ ಆಕಿ ತವ್ರ ಮನಿನ ಆಗತ್ತ. ಈಗ ನಮ್ಮ ಈಕೆ ಕಾಕ ಅಕ್ಕನ ನಮ್ಮ ಸುನೀತಾಗ ಅದು ತವ್ರ ಮನಿನ ಆಗತ್ತ, ಅಲ್ಲಿ ತುಂಬ್ಸೋಣಕ್ ಬರ್ದಿಲ್ಲ. ಅದಕ್ಕ ಇಲ್ಲೆಲ್ಲ ತುಂಬ ಮನಿ ತುಂಬ್ಸೋದು ಮಾಡಿ ಮಾಡಿದ ಮ್ಯಾಗನ ಆಕಿ ನಲ್ಲೋಕಿಗೆ ಮಾತಾಡ್ಸೋಣ ಅಂತ ಅನ್ಕೊಂಡಿವಿ.
ಇಲ್ಲ ಬೇಡ, ಹಂಗೆ ಮಾಡಕ್ಕಿನ ಒಂದ್ ಏನ್ ಕೆಲಸ ಮಾಡೋಣ ಅಂದ್ರ ಶಾನ್ ಬೋಗರ್ಗೆ ಹೇಳು, ಯಾರನ್ನಾರ ಆಳ್ ಮಕ್ಕಳು ಕೊಟ್ಟು ಕರ್ಸನ್ ಇಬ್ರು ಕರ್ಸಿ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿ ಮನೆ ತುಂಬಿಸಿ ಇದು ಮಾಡ್ರಿ. ಬೇಕಂದ್ರೆ ಒಂದ್ ನಾಲ್ಕು ದಿನ ಇಬ್ರು ಗಂಡ ಇಂತ ಅಲ್ಲಿ ಹೋಗಿ ಬರವಲ್ರಕ್ಕ. ಮತ್ತೆ ಹೆಂಗೂ ಈಗ ತಂದು ಅಲ್ಲಿಗೆ ಆಗೈತೆ ಅಂದ್ಮ್ಯಾಗ ಅಲ್ಲಿಗೆ ಹೋಗ್ಕರಂದ್ಮ್ಯಾಗ ಮತ್ತೆ ನಮ್ಮ ಮಗಳು ಇನ್ನೊಂದ್ ಎರಡು ದಿನ ನಮ್ಮ ಜೊತೆಗೆ ಇರಲಿ ಅಂತ ನೋಡ್ ನಾನು.
ಹ್ಞೂ ಯವ್ವ, ಅಕ್ಕನ್ ಬಿಟ್ಟಿರೋದು ಆಗಲ್ಲ. ಹೇಳವ್ವ ಮಾಮಗ ಇಲ್ಲೇ ಮನಿ ಮಾಡ್ಕೊಂಡಿರು ಅಂತೇಳಿ. ಈಗ ಒಮ್ಮೆ ಮಗಳು ಅಲ್ಲಿಗೆ ಹೋಗ್ತೀನಂತೈತಲ್ಲ ಮಾಮ. ಅಳಬೇಡ ನನ್ನ ಮಗಳ, ನಾಳೆ ನೀನು ಹಿಂಗ ಹೋಗ್ಬೇಕಾಗತ್ತ. ನನ್ನ ನಿಮ್ಮಪ್ಪನ್ನ ನಿಮ್ಮ ತಮ್ಮನ್ನ ಬಿಟ್ಟು. ಹೆಣ್ಮಕ್ಳನ್ನ ಹಂಗ ಅಲ್ಲ ಮಗಳ, ಅಳತಾರನ? ನಾನಂತೂ ಕರೆನ ನಿನ್ನ ಅಪ್ಪನ್ನ ತಮ್ಮನ್ನ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ದೊಡ್ಡವನ್ ಜೊತೆಗೆ ಇರ್ತೀನಿ ನಾನು. ದೊಡ್ಡವ ಎಷ್ಟು ಪ್ರೀತಿ ಮಾಡ್ತದ ಗೊತ್ತನ? ಎಲ್ಲರನ್ನು ಬಿಟ್ಟು ನಾನು ಯಾಕೆ ಗಂಡ ಮನೆಗೆ ಹೋಗ್ಲಿ? ನಾ ಹೋಗಲ್ಲ.
ಹ್ಮ್, ಈಗಿರ್ಲಿ ತಡಿ, ನಾನು ಹೋಗಿ ಮ್- ಮಾತಾಡಿ ಬರ್ತೀನಿ.
ಹೌದಾ, ನೀವು ಹೋಗ್ತೀರಾ ಶಾನ್ ಭೋಗ್ರತ್ ಮಾತಾಡಕ? ಖರೇನ ನೀವು ಬದ್ಲಾಗಿರಲ್ಲ, ಅಲ್ಲೋಗಿ ಮತ್ತೆಲ್ಲ ಹೊಲ ಸಬ್ಸಲ್ಲ ಹೋದಿಲ್ಲ, ಕರೆ ಹೋದಿಲ್ಲ.
ಇಲ್ಲ ಲೇ ಲಕ್ಷ್ಮಿ, ಕರೆ ಹೇಳಕತ್ತೀನಿ. ನಾನು ಯಾಕೆ ನನ್ನ ಮಕ್ಕಳು ಬಾಳೆ ಹಾಳು ಮಾಡ್ಲಿ ಹೇಳು? ಖರೇನ ಶಾನ್ ಬೋಗ್ರತ್ತ ಹೋಗಿ ಅವ್ರನ್ನ ಕರ್ಸೋ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತೀನಿ. ನೀ ಹೇಳ್ದಂಗೆ ನಾ ಚಂದನ ಚಂದಗ ಉಡಕ್ಕಿ ಹಾಕಿ ಗಂಡು ಮನೆ ಕಳ್ಸನಂತ. ಮತ್ತು ಯಾರಿಗೂ ಅಂಕರು ಏನು ಹೇಳಿಲ್ಲ. ನಿನ್ನ ಆಸೆ ಇದನ್ನಾರ ಈಡೇರಿಸ್ತೇನೆ. ಇಬ್ರನ್ನ ಗಂಡ ಹೆಂಡತಿ ಕೂರಿಸಿ ಆರತಿ ಮಾಡೋಣ್ರಿ ಅಂತ ಆತಾ? ನಾ ಹೋಗ್ಲೇ ಈಗ ಶಾನ್ ಬೋಗ್ರ ಮನೆಗೆ?